ಶ್ರೀನಿವಾಸಪುರ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಮುಖ್ಯ ಶಿಕ್ಷಕರು ಮತ್ತು ಜಿಲ್ಲಾ ನೌಕರರ ಸಂಘದ ಸಹ ಕಾರ್ಯದರ್ಶಿಗಳು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ವಯೋನಿವೃತ್ತಿಯಾಗುವುದರಿಂದ ಬಂಗವಾದಿ ಎಂ ನಾಗರಾಜ್ರವರ ಅಭಿಮಾನಿಗಳೂ ಆದ ಎಲ್ಲ ಇಲಾಖೆಗಳ ನೌಕರರು, ಸರ್ಕಾರಿ ನೌಕರರು, ಖಾಸಗಿ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ನೌಕರರ ಭವನದಲ್ಲಿ ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಸಮ್ಮುಖದಲ್ಲಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಮಾತನಾಡಿ, ಬಂಗವಾದಿ ನಾಗರಾಜ್ರವರು ಈ ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳು ತುಂಬಾ ಸಹಕಾರ ನೀಡಿದ್ದಾರೆ. ಶಿಕ್ಷಕರು ಬೆನ್ನೆಲುಬು ಆಗಿ ಹತ್ತು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಮಾಡಿದ್ದಾರೆ. ವೇತನ ಪರಿಷ್ಕರಣೆ, ವರ್ಗಾವಣೆ ಅನೇಕ ವಿಷಯಗಳು ನನ್ನ ಬಳಿ ಚರ್ಚಿಸಿ ತಾಲೂಕು ಸರ್ಕಾರಿ ನೌಕರರ ಕುಂದುಕೊರತೆಗಳ ಬಗ್ಗೆ ಚಿಂತನೆ ಮಾಡುತ್ತಿದ್ದರು. ಬಂಗವಾದಿ ನಾಗರಾಜ್ ಧರ್ಮಪತ್ನಿ ಮತ್ತು ಮಗ ಮೊಮ್ಮಕ್ಕಳು, ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಆದ ವೇಣು ಹೊದಲಿ ಶ್ರೀನಿವಾಸ್, ಕೃಷ್ಣಪ್ಪ, ತಿಪ್ಪಣ್ಣ, ಭಾಷಾ ಮಂಜುನಾಥ್, ಸಮಾಜ ಸೇವಕರು ಕೆಕೆ ಮಂಜುನಾಥ, ಚಲ್ಲಿಗಾನಹಳ್ಳಿ ಮುನಿವೆಂಕಟಪ್ಪ, ನಾಗನೇನಹಳ್ಳಿ ಸೀನಪ್ಪ, ಅನೇಕ ನೌಕರರು ಭಾಗವಹಿಸಿದ್ದರು.
ನಮ್ಮ ನಾಗರಾಜ್ ಸರ್ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯ ಐಶ್ವರ್ಯವನ್ನು ಕೂಡ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಶುಭವಾಗಲಿ ಎಲ್ರಿಗೂ ಕೂಡ. ಎಲ್ಲರೂ ಕೈ ಮುಂದೆ ಚಾಚಿ. ಆ.
ನಮಗೆ ಕೊಟ್ಟಿದ್ದಾರೆ, ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಇವತ್ತು ಕೂಡ ಸರ್ಕಾರಕ್ಕಷ್ಟೇ ಮಾತುಕತೆ, ಸಂಧಾನಗಳು, ವಿನಂತಿಗಳನ್ನು ಮಾಡ್ತೇವೆ. ಒಂದು ವೇಳೆ ಸರ್ಕಾರಕ್ಕೆ ಏನಾದರೂ ಕೂಡ ಸ್ಪಂದಿಸದೆ ಹೋದ್ರೆ ಸ್ಪಂದಿಸುತ್ತೆ ಅನ್ನುವಂಥ ವಿಶ್ವಾಸ ನನ್ನಲ್ಲಿದೆ. ಒಂದು ವೇಳೆ ಅದಾಗಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಹೋರಾಟವನ್ನು ಮಾಡಿ ಆದ್ರೂ ಕೂಡ ನಮ್ಮ ಹಕ್ಕು, ನಮ್ಮ ಭತ್ಯೆಗಳನ್ನ ನಾವು ಪಡೆದೇ ಪಡಿತೇವೆ ಎನ್ನುವಂಥದ್ದನ್ನು ಹೇಳಿ ಬಯಸ್ತೇನೆ. ಆ ಸಂದರ್ಭದಲ್ಲಿ ರಾಜ್ಯ ಸಂಘ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಶ್ರೀನಿವಾಸಪುರ ತಾಲೂಕು ಕೂಡ ಹಿಂದೆ ಕೂಡ ನಮ್ಮ ಜೊತೆ ಇದೆ. ಬರುವಂತ ದಿನಗಳಲ್ಲೂ ಕೂಡ ನಮ್ಮಲ್ಲಿ ಟೀಚರ್ ಬೇರೆ, ಕಂದಾಯ ಬೇರೆ, ಆರ್ ಡಿ ಪಿ ಆರ್ ಬೇರೆ, ಎನ್ ಪಿ ಎಸ್ ಬೇರೆ, ಒ ಪಿ ಎಸ್ ಪ್ರಶ್ನೆ ಇಲ್ಲ. ನಮ್ಮ ಬದುಕಿನ ಭದ್ರತೆಗಾಗಿ, ನಮ್ಮ ಬದುಕಿನ ಭವಿಷ್ಯಕ್ಕಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿರ್ಬೇಕು. ಒಂದು ವೇಳೆ ನಾವು ಒಟ್ಟಾಗಿರ್ಲಿಲ್ಲ ಅಂದ್ರೆ ನಮ್ಮ ಡಿವೈಡ್ ಅಂಡ್ ರೂಲ್ ಪಾಲಿಸಿಗಳನ್ನ ಸರ್ಕಾರ ನಡೆಸುತ್ತೆ, ನಮ್ಮ ಹಕ್ಕುಗಳ ಬೇಡಿಕೆಗಳು ಈಡೇರುವುದಿಲ್ಲ. ಆ ಕಾರಣಕ್ಕಾಗಿ ನೀವು ನೂರು ಜನ ಕೇಳಬೇಕು, ನೂರು ಜನ ಐನೂರು ಜನ ಕೇಳಬೇಕು, ಐನೂರು ಜನ ಸಾವಿರ ಜನ ಕೇಳಬೇಕು, ಸಾವಿರ ಜನ ಎರಡ್ ಸಾವಿರ ಜನ ಕೇಳಬೇಕು. ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ನಮ್ಮಲ್ಲಿ ಯಾವುದೇ ಭಿನ್ನಮತಗಳಿದ್ರು, ವ್ಯತ್ಯಾಸಗಳಿದ್ರು ಸಂಘಟನೆಗಾಗಿ, ನಮ್ಮ ಬದುಕಿನ ಭವಿಷ್ಯಕ್ಕಾಗಿ, ನಮ್ಮ ಮಕ್ಕಳ ಅಭ್ಯುದಯಕ್ಕಾಗಿ, ನಮ್ಮ ಕುಟುಂಬದ ಹಿತರಕ್ಷಣೆಗಾಗಿ ನಾವು ಒಟ್ಟಾಗಿ ಸಂಘಟನೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಒಟ್ಟಾಗಿ ಹೋರಾಟಗಳನ್ನು ಮಾಡಬೇಕಾಗ್ತದೆ. ಒಂದು ಪರಿಶ್ರಮ ಇದೆಲ್ಲದರಿಂದ ಕೂಡ ಇದು ಸಾಧ್ಯ ಆಗಿದೆ. ಬಹುಶಃ ಇನ್ನೊಂದು ಹೇಳಿಕೆ ಬಯಸ್ತೇನೆ, ಇಷ್ಟು ಮೂವತ್ತು ವರ್ಷಗಳ ವೃತ್ತಿ ಬದುಕಿನ ಜೊತೆ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅವ್ರು ವಯೋನಿವೃತ್ತಿ ಆಗ್ತಾ ಇದ್ದಾರೆ ಅಂದ್ರೆ ಕೂಡ ಅದು ಕೂಡ ಒಂದು ದೊಡ್ಡ ಸಾಧನೆ. ಯಾಕಂತ ಹೇಳಿದ್ರೆ ಇವತ್ತು ಆರ್ ಟಿ ಐ ರೂಲ್ಸ್ಗಳಿರ್ಬೋದು, ಈ ಬೇರೆ ಬೇರೆ ಕಿರಿಕಿರಿಗಳು, ಪ್ರೆಷರು, ಮಾಹಿತಿ ಹಕ್ಕುಗಳು, ದೂರು ಕಂಪ್ಲೇಂಟ್ ಬರೋದು ಇವೆಲ್ಲ ಕೂಡ ಸಹಜವಾಗಿರುವಂತದ್ದು. ಅಧ್ಯಕ್ಷರ ಡ್ಯೂಟಿ ಹೋದ್ರೆ ಏನೇನು ಕಂಪ್ಲೇಂಟ್ಸ್ ಇರ್ತದೆ. ಬಹುಶಃ ಇಂಥ ವ್ಯವಸ್ಥೆನಲ್ಲಿ ಈ ಯಾವುದು ಕೂಡ ಕಂಪ್ಲೇಂಟ್ ಇಲ್ಲ ನಾವು ಪೆನ್ಷನ್ ಸೆಟಲ್ ಮಾಡ್ಕೊಳ್ಳೋದು ದೊಡ್ಡ ಸವಾಲು ಇವತ್ತು ಮುಂದಿದೆ. ಬಹುಶಃ ನಾವೆಲ್ಲ ಇದೀವಿ ಮುಂದೆ ಬಹಳ ಕಷ್ಟ ಇದೆ. ಯಾವ ಪೆನ್ಷನ್ ತಗೊಳ್ತೀವೋ ಏನೇನಾಗುತ್ತೋ ಗೊತ್ತಿಲ್ಲ, ನಮ್ಗೆ ಗೊತ್ತೇ ಇಲ್ಲ. ಯಾವ ಸಸ್ಪೆಂಡ್ ಮಾಡ್ತಾರೆ ನೋಡ್ತಿರಲ್ಲ ದಿನ ಪೇಪರ್ ಅಲ್ಲಿ, ಮೇಸ್ಟರ್ಗಳು ಸರಿಯಾಗಿ ಟಾಯ್ಲೆಟ್ ತೊಳೆದಿಲ್ಲ ಯಾವ್ದಾದ್ರು ಸಸ್ಪೆಂಡ್ ಮಾಡು, ಇನ್ನು ಮುಂದುವರೆ ಸಸ್ಪೆಂಡ್ ಬಿಟ್ಬಿಟ್ರು ತಗೊಂಡು ಅರೆಸ್ಟ್ ಮಾಡ್ಬಿಟ್ಟು ಜೈಲಿಗೆ ಕಳಿಸ್ತಾ ಇದ್ದಾರೆ ಟೀಚರ್ಸ್. ಯಾವ ವ್ಯವಸ್ಥೆ ಬದುಕ್ತಾ ಇದ್ರು ನೋಡಿ ನೌಕರು, ಬಹಳ ಕಷ್ಟ ಇದೆ. ಸುಮ್ಮನೆ ನಾವು ಒಂದು ಕ್ಷಣ ಮೈ ಮತ್ತು ಕಷ್ಟ ಇದೆ. ನಮ್ಮ ಜೊತೆಗೆ ವಿಡಿಯೋ ಮಾಡಿಬಿಟ್ಟಿದ್ದಾರೆ ಎಲ್ಲ ಕಡೆ. ಸೊ ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಾಗರಾಜ್ ಅವರು ಯಾವುದೇ ಈ ತರದ ಒಂದು ಸಂಕುಲಗಳಿಗೆ ಸಿಲುಕೊಳ್ಳದೆ ಅತ್ಯಂತ ಸುಸಂಸ್ಕೃತ ವ್ಯವಸ್ಥೆ ಕೂಡ ವಯೋನಿವೃತ್ತಿ ಆಗೋದು ಕೂಡ ಒಂದು ದೊಡ್ಡ ಸಾಧನೆ.
ನಾನು ಇಟ್ಟಿದ್ರಂದ್ರೆ ಮಂಗಳೂರು ಜನರು ಸಿಗೋದು ಈ ಥರ ವಾಯ್ಸ್ ಬರೋದು. ಹಾಗೇನೆ ನಮ್ಮ ಕೆ ಜೆ ಕೃಷ್ಣಪ್ಪ ಅವರು ಮೂರು ಬಾರಿ ಅಧ್ಯಕ್ಷರು, ಅವರು ಆಗಮಿಸ್ತಾರೆ. ನಮ್ಮ ಎಸ್ ಎಲ್ ನಾಗೇಶ್ವರ ಶ್ರೀನಿವಾಸ್ ಅವರು ಅವರು ಕೂಡ ಆಗಮಿಸಿದ್ದಾರೆ. ಮತ್ತೆ ಎಲ್ಲ ಇಲ್ಲಿ ಮುಂದ್ಗಡೆ ಎಲ್ಲರ ಸ್ನೇಹಿತರು, ಆಮೇಲೆ ಪತ್ರಕರ್ತರು. ನಾನು ಇಷ್ಟು ಬೆಳಿಬೇಕಂತಂದ್ರೆ ಪತ್ರಕರ್ತರು ನನ್ನ ನನ್ನ ಕಾರ್ಯಕ್ರಮ ಯಾವುದೇ ಇಲ್ಲ ನನ್ನ ಫೋಟೋ ನಾನು ಯಾರು ಮಾಡ್ತಾರೆ ಅಷ್ಟೊಂದು ಮಿಸ್ ಸ್ಟೇಟ್ ಮಿಸ್ ಮಾಡೋದು. ನನ್ನ ಹತ್ರ ಏನು ಅಷ್ಟೇ ಕೊಡ್ತಾರೆ, ಇನ್ನೂ ನಾನು ನನ್ನ ಹತ್ರ ಅವ್ರು ಯಾರು ಕೂಡ ಏನು ಅಷ್ಟೇ ಕೊಡ್ತಾರೆ. ನಾನು ಅಂತಂದ್ರೆ ನಮ್ಮ ತಾಲೂಕಿನ ಪತ್ರಕರ್ತರಿಗೆ ಅಷ್ಟೇ ಒಂದು ವಿಶ್ವಾಸ ನನಗೆ. ಹಾಗೆ ಎಲ್ಲ ರೀತಿಯಲ್ಲಿ ಕೂಡ ನನಗೆ ಈ ಒಂದು ನಾನು ಮೊದಲು ಕೆಲಸ ಸೇರಿದ್ದು ಗುಡಮಾನಹಳ್ಳಿ ಸೀತಾಮಠದಲ್ಲಿ ಗುತ್ತಿಗೆ ಶಿಕ್ಷಕನಾಗಿ ಒಂದು ವರ್ಷ ಸೇವೆ ಮಾಡಿದೆ. ನಂತರ ಸಿಡ್ಗಡ್ ತಾಲೂಕಲ್ಲಿ ಸಿಡ್ಗಡ್ ತಾಲೂಕಲ್ಲಿ ಹಿತ್ಲಳ್ಳಿ ಆರು ವರ್ಷ ಆರು ವರ್ಷ ಕೆಲಸ ಮಾಡಿದೆ. ನಾನು ಅಲ್ಲೇ ಇದ್ದೆ. ರಾಜಕಾರಣಿಗಳು ನನ್ನ ನಮ್ಮ ತಾಲೂಕು ಕರ್ಕೊಂಡು ನಾನು ಬರ್ತಾ ಇರಲಿಲ್ಲ, ಅಲ್ಲೇ ಒಂದು ಕಡೆ ಸೆಟ್ಲ್ ಆಗ್ಬಿಡ್ತಾ ಇದ್ದಾರೆ. ನನ್ನ ರಾಜಕಾರಣ ಸೇರ್ಕೊಳ್ಳಾಗಿದ್ದು ನಮ್ಮ ಬಿಡಲಿಲ್ಲ, ಇನ್ನೊಂದು ಬಿಟ್ಟು ಬಂದೆ. ಅಲ್ಲಿ ತುಂಬಾ ಚೆನ್ನಾಗಿತ್ತು, ಒಂದು ಆರು ವರ್ಷ ಕೆಲಸ ಮಾಡಿದೆ. ಅಲ್ಲಿಂದ ಗಾಂಧಿ ಹೋದೆ, ನಾನು ಮದುವೆ ಊರಿಗೆ ಹೋದೆ, ಅಲ್ಲಿ ಒಂದು ಆರು ವರ್ಷ ಇದ್ದೆ. ಅಲ್ಲಿಂದ ತಳಸೂರಿಗೆ ಬಂದೆ, ತಳಸೂರಿಗೆ ಬಂದು ಹನ್ನೊಂದು ವರ್ಷ ಇದ್ದೆ. ಆಮೇಲೆ ಅಲ್ಲಿ ಹೆಚ್ಚುವರಿ ಬಂತು. ಹೆಚ್ಚುವರಿಯಲ್ಲಿ ನಮ್ಮ ಸಹೋದ್ಯೋಗಿ ಹೆಚ್ಚುವರಿ ಮೂರು ಹೋಗ್ತಾ ಇದ್ರು. ಬೇಡಮ್ಮ ನೀವು ಬೇಡ, ನಾನು ಹೋಗ್ತೀನಿ ತಗೊಂಡು ಮುಂಬೈ ಕೂಡ ಕೊಟ್ಟು ನಾನು ಎರಡು ಜಿಲ್ಲೆಯ ಗುತ್ತಿಗೆ ಶಿಕ್ಷಕ.
ಸಂಘದ ಜಿಲ್ಲಾಧ್ಯಕ್ಷರಾಗಿ ಎಂಬತ್ತಾರರಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ರು. ಅವತ್ತು ಸಂಘಟನೆಯಲ್ಲಿ ಹತ್ತು ಸಾವಿರ ನಾಲ್ಕು ಜನ ಇದ್ದರು. ಗುರಿ ರಾಜ್ಯದ ಗುತ್ತಿಗೆ ಶಿಕ್ಷಕರು. ನಾವು ಹೋರಾಟ ಮಾಡಿ ಕಾಯಂ ಮಾಡಿದ್ವಿ. ಅದರಲ್ಲಿ ಕೂಡ ಎಂಬತ್ನಾಲ್ಕು ಇಸ್ವಿಯಿಂದ ನಮ್ಗೇನೇನು ಬರಬೇಕು ಅದು ಬಿಟ್ಬಿಡಿಸ್ಕೊಂಡು ತಗೊಂಡ್ವಿ. ಸಂಘಟನೆಯಲ್ಲೇ ಅವತ್ತೇ ನಮ್ಮ ಸಂಘಟನೆಗೆ ಆಯ್ಕೆ ಮಾಡ್ತಾರೆ. ಈ ತಾಲೂಕು ಒಂದೇ ಸುಮ್ಮನೆ ಆರು ವರ್ಷ ನಮ್ಮ ತಾಲೂಕು ಇಲ್ಲಿ ಕೂಡ ಬಿಡಲಿಲ್ಲ. ಹಾಗೆ ಇವತ್ತು ನಿಮ್ಮೆಲ್ಲರ ಪಾದಗಳು ಕೂಡ ನಮ್ಮ ಶಿಕ್ಷಕರು ಮತ್ತು ಎಲ್ಲ ನೌಕರರ ಪಾದಗಳು ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ಮಾಡಿ ಇವತ್ತೇನು ನಾವು ನಿವೃತ್ತಿ ಆಗ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಎಲ್ಲ ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ. ನಿಮ್ಮೆಲ್ಲರೂ ಕೂಡ ಇಷ್ಟೊತ್ತು ಕಾದು ಬಹಳ ಸಮಯ ಅಂತಂದ್ರೂ ಕೂಡ ಕಾದಿದ್ದೀವಿ. ನಿಮ್ಮೆಲ್ಲ ಮತ್ತು ನಿಮ್ಮ ಪಾದಗಳಿಗೆ ನಾನು ಅನಂತ ನಮಸ್ಕಾರಗಳನ್ನು ಮಾಡ್ತಾ ಇದ್ದೇನೆ.
ಒಂದು ಸರ್ಕಾರಿ ಭವನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದರ ಜೊತೆಗೆ ಸರ್ಕಾರಿ ನೌಕರರ ನೀವು ನಾವೆಲ್ಲ ಏನು ಚಂದ ಕಟ್ತೀವಿ, ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ ಸಮೃದ್ಧಿಯಾಗಿದ್ದು ಸುಮಾರು ಹದಿನಾರು ಕೋಟಿಗೂ ಮಿಗಿಲಾದ ಒಂದು ಉಳಿತಾಯ ಬಜೆಟ್ ಅನ್ನು ಕೂಡ ರಾಜ್ಯ ಸಂಘ ಮಾಡಿದ್ರೆ, ಈ ತಾಲೂಕು ಸಂಘ ತನ್ನದೇ ಆಗಿರ್ತಕ್ಕಂಥ ಸುಮಾರು ಒಂದು ಕೋಟಿ ಮತ್ತು ಎರಡು ಕೋಟಿಗೂ ಮೇಲ್ಪಟ್ಟು ಒಂದು ಆಸ್ತಿಯನ್ನು ಕೂಡ ಇಲ್ಲಿ ಮಾಡಿ ನಿಲ್ಲಿಸಿದ್ದಾರೆ. ಈ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ರಾಜಕೀಯಕ್ಕೆ ಎಷ್ಟೊಂದು ಮಹತ್ವ ಇದೆಯೋ ಅದೇ ಮಹತ್ವ ಕೂಡ ಸರ್ಕಾರಿ ನೌಕರ ಸಂಘದಲ್ಲಿ ಕೂಡ ಇರೋದ್ರಿಂದ ಇದರಲ್ಲಿ ಅನೇಕ ಹಿರಿಯರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ನೆನೆಬೇಕಾಗುತ್ತೆ. ಅಂತ ಮಹನೀಯರು ವೆಂಕಟರಮಣ ರೆಡ್ಡಿ ಸಾವಿರದ ಒಂಬೈನೂರ ತೊಂಬತ್ತ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ತೊಂಬತ್ತರವರೆಗೂ ಕೂಡ ಅಧ್ಯಕ್ಷರಾಗಿ ಕಾರ್ಯ ಕಾರ್ಯಭಾರ ಮಾಡಿದ್ದಾರೆ. ಮತ್ತೆ ಎರಡನೇದಾಗಿ ಮುನ್ರೆಡ್ಡಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತೆಂಟರವರೆಗೂ ಮಾಡಿದ್ದಾರೆ. ಟಿ ಸಣ್ಣಪ್ಪ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದವರೆಗೂ ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಭವನದ ನಾವೆಲ್ಲ ಕೂಡ ಸಂಭವ ಕೂತಿರೋದಕ್ಕೆ ನೆಲೆಯನ್ನು ಕಲ್ಪಿಸಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅವರು ನಮ್ಮೊಟ್ಟಿಗಿಲ್ಲ. ಅವರ ಒಂದು ಭಾವಚಿತ್ರವನ್ನು ಇದಿಗೂ ಕೂಡ ನಾವು ನಮ್ಮ ನೌಕರ ಭವನದಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದೀವಿ.
ಜ್ಯೋತಿಯನ್ನ ಬೆಳಗಿಸೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ.
ತಾಲೂಕು.
ಶ್ರೀ ಶಾರದಾ ದಯಾನಿಧೆ. ಆ, ಆ, ಅಜಲ ಪಟ್ಟದ ರಾಣಿ ಅಮ್ಮ ಶಿರೋಮಣಿ, ಅಜಲ ಪಟ್ಟದ ರಾಣಿ ಅಮ್ಮ ಶಿರೋಮಣಿ, ಬಹುಶಾಸ್ತ್ರಿ ಬಹುರಾಣಿ ಪಲ್ಲವಿ ಪಾಣಿ, ಬಹುಶಾಸ್ತ್ರಿ ಬಹುರಾಣಿ ಪಲ್ಲವಿ ಪಾಣಿ, ಶುಭವನೆ ನೀಡಮ್ಮ ಶುಭಮತಿ ನನ್ನಮ್ಮ ಶುಭ.